ಐವತ್ತು ವರ್ಷದಿಂದ ನಮ್ಮವರು ಒಂದು ಒಗ್ಗಟ್ಟಿನಿಂದ ಇರಬೇಕು. ವೈಷ್ಣವರು, ಶ್ರೀ ವೈಷ್ಣವರು, ಸ್ಮಾರ್ತರು ಎಲ್ಲ ಸೇರಿ ತ್ರಯಾಚಾರ್ಯರ ಒಂದು ಏನು ಅಭಿಲಾಷೆ ಇತ್ತೋ ಅದನ್ನು ಕೈಗೂಡಿಸೋ ಒಳ್ಳೆ ಕಾಲ ಬಂದಿದೆ. ನಮ್ಮ ಬ್ರಾಹ್ಮಣರೆಲ್ಲ ಒಂದಾಗಬೇಕು ಈಗ. ಈ ಸಮಯದಲ್ಲಿ ನಾವುಗಳು ಭೇದ ಭಾವ ನಮ್ಮ ಏನಿದ್ರು ಮನೇಲಿ, ಹೊರಗಡೆ ಬಂದಮೇಲೆ ನಾವೆಲ್ಲ ಒಂದೇ ಅಂತಿರಬೇಕು. ಒಂದೇ ಗಾಳಿ, ಒಂದೇ ರಕ್ತ, ಒಂದೇ ಮಾಂಸ, ಮಾತು ಅಷ್ಟೇ. ನಾವು ಸ್ವಚ್ಛವಾಗಿ, ಶುದ್ಧವಾಗಿ, ಭಕ್ತಿ, ಶಕ್ತಿ ಮತ್ತು ಶ್ರದ್ಧೆಯಿಂದ ಇದ್ದರೆ ನಾವೆಲ್ಲ ಒಂದಾಗೋದ್ರೊಳಗೆ ಏನೂ ಕಷ್ಟನೇ ಇಲ್ಲ. ಅದು ನಮ್ಮ ಸನಾತನ ಧರ್ಮ. ಸಾವಿರಾರು ವರ್ಷದಿಂದ ಬಂದಿರೋ ಈ ನಮ್ಮ ಸನಾತನ ಧರ್ಮ ಉಳಿಸೋದು ನಮ್ಮ ಬ್ರಾಹ್ಮಣರ ಕರ್ತವ್ಯ. ನಾವು ಚಾತುರ್ವರ್ಣದಲ್ಲಿದ್ದರೂ ನಮ್ಮ ನಮ್ಮ ಕೆಲಸಗಳು ಚೆನ್ನಾಗಿ ಮಾಡಿದ್ರೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಮಾಡ್ತಿರೋ ಈ ಒಳ್ಳೆಯ ಸಹಕಾರ ಭಾಳ ಯಶಸ್ವಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಎಲ್ರಿಗೂ ಒಳ್ಳೆಯದಾಗಲಿ.
ಅದು ಐವತ್ತು ವರ್ಷ ಆಯಿತು ಈ ಸಂಸ್ಥೆ ಹುಟ್ಟು ಹುಟ್ಕೊಂಡು. ಹಾಗಾಗಿ ನಾವೆಲ್ಲರೂ ಸೇರಿ ಅದಕ್ಕೆ ಅಟೆಂಡ್ ಮಾಡಲೇಬೇಕು. It's a mega event, I would say. So I think it is our duty and obligation to attend it and come together as a community, as a society. It's very important that we be a part of it, and there's a lot of programs drawn up. ಬಂದರೆ ನಮಗೂ ಅದರಿಂದ ಬೆನಿಫಿಟ್ ಆಗುತ್ತೆ.
ಬ್ರಾಹ್ಮಣರಿಗೆ ನೀವು ಎಲ್ಲೇ ಇಡೀ ಪ್ರಪಂಚದಲ್ಲಿ ಅವ್ರಿಗೊಂದು ಅವಕಾಶ ಕೊಟ್ಟರೆ ಅವರು ಅವರು ಮುಂದೆ ಬಂದ್ಬಿಡ್ತಾರೆ. On their own on their own ಮುಂದೆ ಬಂದ್ಬಿಡ್ತಾರೆ, ತೊಂದರೆ ಏನಿಲ್ಲ. ಈಗಾಗಲೇ ಅನೇಕ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಮತ್ತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜೆಲ್ಲ ಮಾಡಿದ್ದಾರೆ. ಸೊ ಆದ್ದರಿಂದ there is no problem at all number ಒಂದು. ಎರಡನೇದು, ಆಗಲೇ ತುಂಬ ಜನ ಮಾತಾಡಿದ್ರು, ಎಲ್ಲರೂ ಒಗ್ಗೂಡಬೇಕು. ಎಲ್ಲ ಜಾ ಮೂರು ಮತದವರು ಸೇರಿ ಒಗ್ಗೂಡಿದ್ರೆ ಇದೊಂದು ಸಕ್ಸಸ್ಫುಲ್ ಇವೆಂಟ್ ಆಗತ್ತೆ. ಎರಡನೇದು, ಇದೊಂದು ಕೆಲವು ಸಲ ಮೀಸಲಾತಿ ಚಳವಳಿ ನಡೀತಾ ಇದೆ, ಐವತ್ತು ಪರ್ಸೆಂಟು, ಅರವತ್ತು, ಎಪ್ಪತ್ತು ಅಂತ. ನಮ್ಮ ಬ್ರಾಹ್ಮಣರಿಗೆ ಯಾವ ಮೀಸಲಾತಿನೂ ಬೇಡ. ಬ್ರಾಹ್ಮಣರಿಗೆ ಯಾವ ಮೀಸಲಾತಿ ಬೇಡ. ಯಾಕೆಂದರೆ ಅವರು ಬ್ರಾಹ್ಮಣರು ಅನ್ನೋದೇ ಒಂದು ಮೀಸಲಾತಿ. ಅವರು ಬ್ರಾಹ್ಮಣರು ಅದೇ ಅದೇ ಮೀಸಲಾತಿ. ಯಾಕೆಂದರೆ ಅವ್ರು ಇರೋಷ್ಟು ಬುದ್ಧ ಬುದ್ಧಿ, ಧೈರ್ಯ, ಹೆಂಗೆ ಮುನ್ನುಗ್ಗಬೇಕು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅದರಿಂದ ತೊಂದರೆ ಇಲ್ಲ. ಈ ಸಮ್ಮೇಳನ ಯಶಸ್ವಿ ಆಗಲಿ ಮತ್ತು ಎಲ್ಲ ಬ್ರಾಹ್ಮಣರು ಒಗ್ಗೂಡಲಿ, ದೇಶ ಕಟ್ಟಲಿ. ದೇಶ ಕಟ್ಟಿದ್ದಾರೆ, ಕಟ್ತಾನೆ ಇದ್ದಾರೆ. ಮುಂದೆ ಒಳ್ಳೆಯ ಯಶಸ್ಸು ಸಿಗಲಿ ನಮ್ಮ ದೇಶಕ್ಕೆ ಅಂತ ಹೇಳಿ ನಾವು ಹಾರೈಸ್ತೀವಿ.